ಹಾಯ್ ಹಲೋ ಫ್ರೆಂಡ್ಸ್, ಹೇಗಿದ್ರೆಲ್ಲರೂ? ಇವತ್ತಿನ ವಿಡಿಯೋದಲ್ಲಿ ನಾನು ನಿಮಗೆ ಪೀರಿಯಡ್ ಮಿಸ್ ಆಗೋಕ್ಕಿಂತ ಮುಂಚೆ ಯಾವೆಲ್ಲ ಲಕ್ಷಣಗಳು ಕಾಣಸಿಗ್ತವೆ ಅರ್ಲಿ ಪ್ರೆಗ್ನೆನ್ಸಿಯಲ್ಲಿ ಅನ್ನೋದರ ಬಗ್ಗೆ ಡೀಟೇಲ್ಸ್ ಆಗಿ ತಿಳಿಸ್ಕೊಡ್ತಾ ಹೋಗ್ತೀನಿ. ಸೊ ಹಾಗಾಗಿ ಯಾರೆಲ್ಲ ಇದುವರೆಗೆ ನನ್ನ ಚಾನಲ್ನ ಸಬ್ಸ್ಕ್ರೈಬ್ ಮಾಡಿಲ್ಲ, ಪ್ಲೀಸ್ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಪಕ್ಕದಲ್ಲೂ ಬೆಲ್ಲೈಕನ್ನು ಕೂಡ ಕ್ಲಿಕ್ ಮಾಡ್ಕೊಳ್ಳಿ. ಈ ಒಂದು ಲಕ್ಷಣಗಳು ನಿಮಗೆ ರೆಗ್ಯುಲರ್ ಪೀರಿಯಡ್ ಇದ್ದರೆ ಮೂರನೇ ವಾರದ ಕೊನೆಯಲ್ಲಿ ಮತ್ತು ನಾಲ್ಕನೇ ವಾರದ ಸ್ಟಾರ್ಟಿಂಗಲ್ಲಿ ಕಾಣಲಿಕ್ಕೆ ಸಿಗುತ್ತೆ. ಕೆಲವರಿಗೆ ಎಲ್ಲ ಸಿಂಪ್ಟಮ್ಸ್ಗಳು ಕಾಣಲಿಕ್ಕೆ ಸಿಕ್ಕಿದರೆ, ಇನ್ನು ಕೆಲವರಿಗೆ ಕೆಲವೇ ಕೆಲವು ಸಿಂಪ್ಟಮ್ಸ್ಗಳು ಕಾಣ್ಬೋದು. ಇನ್ನು ಕೆಲವರಿಗೆ ಪೀರಿಯಡ್ ಮಿಸ್ ಆಗ್ಬೋದು. ಪೀರಿಯಡ್ ಮಿಸ್ ಆಗಿದ ನಂತರ ಅವರು ಹೋಮ್ pregnancy ಟೆಸ್ಟ್ ಮಾಡಿದಾಗಲೇ ಅವರು ಪ್ರೆಗ್ನೆಂಟ್ ಇದ್ದಾರೆ ಅಂತೇಳಿ ಅವರಿಗೆ ಗೊತ್ತಾಗತ್ತೆ. ಸೊ ನಿಮಗೆ ಇವಾಗ ಲಕ್ಷಣಗಳು ಇಲ್ಲ ಅಂದ ಮಾತ್ರಕ್ಕೆ ನೀವು ಪ್ರೆಗ್ನೆಂಟ್ ಇಲ್ಲ ಅಂತ ಅರ್ಥ ಅಲ್ಲ. ನೀವು ಫಸ್ಟು ಒಂದು ವೇಳೆ ನಿಮಗೆ ಪೀರಿಯಡ್ ಮಿಸ್ ಆದರೆ ನೀವು ಹೋಮ್ pregnancy ಟೆಸ್ಟ್ ಮಾಡಿ ನೋಡಬೇಕು. ಪಾಸಿಟಿವ್ ಬಂದರೆ ನೀವು ತಕ್ಷಣ ಡಾಕ್ಟ್ರನ್ನ ಕಾಣಬೇಕಾಗತ್ತೆ. ಒಂದು ವೇಳೆ ಪಾಸಿಟಿವ್ ಬಂದಿಲ್ಲ ಅಂದರೆ 3 to 5 days ಬಿಟ್ಟು ಎಗೈನ್ ಟೆಸ್ಟ್ ಮಾಡಿ ನೋಡಿ. ಅವಾಗ ನಿಮಗೆ ಪಾಸಿಟಿವ್ ರಿಸಲ್ಟ್ ಸಿಗುವ ಸಾಧ್ಯತೆ ಇರುತ್ತೆ. ಆ ನಂತರವೂ ನಿಮಗೆ ನೆಗೆಟಿವ್ ರಿಸಲ್ಟ್ ಬಂದರೆ ಮತ್ತೆ ನೀವು ಡಾಕ್ಟ್ರನ್ನ ಕನ್ಸಲ್ಟ್ ಮಾಡಿ ವಿಚಾರಿಸ್ಬೇಕಾಗತ್ತೆ. ಅವರು ಮೇ ಬಿ ಯೂರಿನ್ ಟೆಸ್ಟ್ ಮಾಡಿ ನೋಡುವರು. ಇದರಲ್ಲಿ ನೆಗೆಟಿವ್ ಬಂತು ಅಂತ ಹೇಳಿದರೆ ಮೇ ಬಿ ನಿಮಗೆ ಅವರು ಬೀಟಾ HCG ಎಂಬ ಬ್ಲಡ್ ಟೆಸ್ಟ್ ಮಾಡಿ ನೋಡುವರು. ಇದರಲ್ಲಿ ಕ್ಲಿಯರಾಗಿ ಗೊತ್ತಾಗುತ್ತೆ ನೀವು ಪ್ರೆಗ್ನೆಂಟ್ ಇದ್ದೀರಾ ಇಲ್ಲ ಅಂತ ಹೇಳಿ. ಒಂದು ವೇಳೆ ನಿಮ್ಮ ಡಾಕ್ಟ್ರಿಗೆ ಡೌಟ್ ಬಂದರೆ ಮತ್ತೆ ನಿಮಗೆ ನೆಕ್ಸ್ಟು ಎಗೈನ್ ಬಂದು ಟೆಸ್ಟ್ ಮಾಡಲಿಕ್ಕೂ ಕೂಡ ಅವರು ತಿಳಿಸುವರು. ಇದು ಡಿಪೆಂಡ್ ಅಬೌಟು ನಿಮ್ಮ ಡಾಕ್ಟ್ರ್ ಮೇಲೆ ಇರುತ್ತೆ. ಇವಾಗ ನಾವು ಏನೆಲ್ಲ ಲಕ್ಷಣಗಳು ಕಾಣಿಸ್ಕೊಳ್ತವೆ ನಿಮ್ಗೆ ಅರ್ಲಿಯಾಗಿ ಅಂತ ನೋಡ್ತಾ ಹೋಗೋದಾದರೆ, ಮೊದಲನೇದಾಗಿ ವಿಪರೀತ ಹೆಡ್ಡೇಕ್ ಕಾಣಿಸ್ಕೊಳ್ಳುತ್ತೆ ಒಂದು ವೇಳೆ ನಿಮಗೆ ಗರ್ಭ ನಿಂತಿದ್ರೆ. ನೆಕ್ಸ್ಟ್ ಒನ್ ನಾಸಿಯಾ, ಅಂದರೆ ನಿಮಗೆ ವಾಂತಿ ಬರಲ್ಲ, ವಾಂತಿ ಬರೋ ಥರ ಫೀಲ್ ಆಗುತ್ತೆ. ಅಂದರೆ ವಾಕರಿಕೆ ಆಗುವಂಥ ಫೀಲಿಂಗ್ ನಿಮಗೆ ಆಗುತ್ತೆ ಈ ಒಂದು ಸಂದರ್ಭದಲ್ಲಿ. ಇನ್ನು ಕೆಲವರಿಗೆ ವಾಂತಿನೂ ಆಗ್ಬೋದು. ಈ ಒಂದು ಸಿಂಪ್ಟಮ್ಸು ವಾಕರಿಕೆ ಅಥವಾ ವಾಂತಿ ಇದು ನಿಮಗೆ ಅರ್ಲಿ ಮಾರ್ನಿಂಗಲ್ಲೇ ಕಾಣಿಸ್ಕೋಬೇಕು ಅಂತ ಏನಿಲ್ಲ, ನಿಮ್ಮ ಹೋಲ್ ಡೇಯಲ್ಲಿ ನಿಮಗೆ ಯಾವಾಗ ಬೇಕಾದರೂ ಕಾಣಿಸ್ಕೊಳ್ಬೋದು. ಇದನ್ನು ಮಾರ್ನಿಂಗ್ ಸಿಕ್ನೆಸ್ ಅಂತ ಕೂಡ ಹೇಳಲಿಕ್ಕೆ ಸಾಧ್ಯ ಇಲ್ಲ, ಯಾವ ಟೈಮಲ್ಲಿ ಬೇಕಾದರೂ ನಿಮಗೆ ಕಾಣಿಸ್ಕೊಳ್ಬೋದು. ಇನ್ನು ಕೆಲವರಲ್ಲಿ ಮೂಡ್ ಸ್ವಿಂಗ್ಸ್, ನಿಮ್ಮ ಮೂಡಲ್ಲಿ ವೇರಿಯೇಷನ್ ಆಗ್ಬೋದು. ಒಂದು ಟೈಮು ನಿಮಗೆ ತುಂಬಾ ಕೋಪ ಬಂದರೆ ಇನ್ನೊಂದು ಟೈಮಲ್ಲಿ ನಿಮಗೆ ಹ್ಯಾಪಿ ಆಗ್ಬೋದು. ಈ ರೀತಿ ನಿಮ್ಮ ಮೂಡಲ್ಲಿ ಚೇಂಜಸ್ ಕಾಣಿಸ್ಕೊಳ್ಬೋದು.
ಇನ್ನು ಕೆಲವರಿಗೆ ವಿಪರೀತ ಒಂಥರ ನಿದ್ದೆ ಮೂಡಲ್ಲಿರ್ತಾರೆ, ಅವರಿಗೆ ಜಾಸ್ತಿಯಾಗಿ ನಿದ್ದೆ ಮಾಡಬೇಕು ಅಂತ ಅನಿಸುತ್ತೆ, ಅಂದರೆ ಒಂಥರ ಡ್ರೌಸಿಯಾಗಿರ್ತಾರೆ ಅವರು, ಯಾವಾಗಲೂ ನಿದ್ದೆ ಮಾಡ್ತಾನೇ ಇರಬೇಕು ಅಂತ ಆ ರೀತಿ ಫೀಲ್ ಆಗುತ್ತೆ ಅವರಲ್ಲಿ. ನೆಕ್ಸ್ಟು ಇನ್ನು ಕೆಲವರಲ್ಲಿ ಇಂಪ್ಲಾಂಟೇಷನ್ ಬ್ಲೀಡಿಂಗ್ ಅಥವಾ ಸ್ಪಾಟಿಂಗ್ ಕಾಣಿಸ್ಕೊಳ್ಬೋದು. ಇಂಪ್ಲಾಂಟೇಷನ್ ಬ್ಲೀಡಿಂಗ್ ಅಥವಾ ಸ್ಪಾಟಿಂಗ್ ಅಂತ ಹೇಳಿದರೆ, ಯಾವಾಗ ನಿಮ್ಮ ಗರ್ಭನಾಳದಲ್ಲಿ ಫಲೀಕರಣವಾದ ಭ್ರೂಣ ನಿಧಾನವಾಗಿ ಟ್ರಾವೆಲ್ ಮಾಡಿ ಬಂದು ನಿಮ್ಮ ಗರ್ಭಕೋಶದ ಒಳಪದರಕ್ಕೆ ಅಟ್ಯಾಚ್ ಆಗುವ ಸಂದರ್ಭದಲ್ಲಿ ಅಲ್ಲಿರುವ ಸಣ್ಣ ಪುಟ್ಟ ನರಗಳು ಬ್ರೇಕ್ ಡೌನ್ ಆಗಿ ಕೆಲವರಲ್ಲಿ ಲೈಟ್ ಪಿಂಕು, ಲೈಟ್ ಬ್ರೌನ್ ಕಲರಲ್ಲಿ 1 ಅಥವಾ 2 ದಿನಗಳ ತನಕ ಸ್ಪಾಟಿಂಗ್ ಕಾಣಿಸ್ಕೊಳ್ಬೋದು. ಈ ಒಂದು ಬ್ಲೀಡಿಂಗು ಜಾಸ್ತಿ ಹೊತ್ತಿರುವುದಿಲ್ಲ, ಕೆಲವರಲ್ಲಿ ಕೆಲವೇ ಗಂಟೆಗಳು ಇರ್ಬೋದು, ಇನ್ನು ಕೆಲವರಲ್ಲಿ 1 ಅಥವಾ 2 ದಿನ ಕಾಣಿಸ್ಕೊಂಡು ಜಸ್ಟ್ ಸ್ಪಾಟಿಂಗ್ ಥರ. ನಿಮಗೆ ಗೊತ್ತಾಗಲಿ ಅಂತ ಹೇಳಿ ಒಂದು ಇಮೇಜ್ ಕೂಡ ಅಟ್ಯಾಚ್ ಮಾಡಿದ್ದೇನೆ. ನೆಕ್ಸ್ಟು ಯಾವ ಲಕ್ಷಣ ಕಾಣಿಸ್ಕೊಳ್ಳುತ್ತೆ ಅಂತ ಹೇಳಿದರೆ, ಇನ್ನು ಕೆಲವರಲ್ಲಿ ಇಂಪ್ಲಾಂಟೇಷನ್ ಕ್ರ್ಯಾಂಪ್ಸ್ ಅಂತ ಹೇಳ್ತೀವಿ. ಅಂದರೆ ನಿಮ್ಮ ಕೆಳ ಹೊಟ್ಟೆಯಲ್ಲಿ ಯಾವಾಗ ಭ್ರೂಣ ಬಂದು ಅಂಟ್ಕೊಳ್ಳುತ್ತೆ ಆ ಒಂದು ಸಂದರ್ಭದಲ್ಲಿ ರೈಟ್ ಸೈಡ್ ಅಥವಾ ಲೆಫ್ಟ್ ಸೈಡಲ್ಲಿ ಲೈಟಾಗಿ ನಿಮಗೆ ಸೆಳೆತ ಕಾಣಿಸ್ಕೊಳ್ಳುತ್ತೆ ಅಥವಾ ಒಂದು ರೀತಿಯಲ್ಲಿ ಸೂಜಿ ಚುಚ್ಚಿದ ಅನುಭವ ನಿಮಗೆ ಕಾಣಿಸ್ಕೊಳ್ಳುತ್ತೆ. ಈ ಒಂದು ಸೆಳೆತನೂ ಕೂಡ ನಿಮಗೆ ಜಾಸ್ತಿ ತೀವ್ರವಾಗಿ ಇರೋದಿಲ್ಲ, ಲೈಟಾಗಿ ಕಾಣಿಸ್ಕೊಳ್ಳುತ್ತೆ. ನೆಕ್ಸ್ಟ್ ಒನ್, ನಿಮ್ಮ ಅರ್ಲಿ ಪ್ರೆಗ್ನೆನ್ಸಿಯಲ್ಲಿ ಇನ್ನೊಂದು ಮೇಯ್ನಾಗಿ ಕಾಣಿಸ್ಕೊಳ್ಳುವ ಲಕ್ಷಣ ಅಂತ ಹೇಳಿದರೆ ನಿಮ್ಮ ಬ್ರೆಸ್ಟಲ್ಲಿ ಚೇಂಜಸ್ ಕಾಣಿಸ್ಕೊಳ್ಳುತ್ತೆ. ಲೈಕ್ ಹೆವಿನೆಸ್ಸು, ಟೆಂಡರ್ನೆಸ್ಸು ಮತ್ತು ಪೇಯ್ನ್ ಕಾಣಿಸ್ಕೊಳ್ಳುವಂಥದ್ದು ಈ ಒಂದು ಸಂದರ್ಭದಲ್ಲಿ. ನೆಕ್ಸ್ಟ್ ಬ್ಲೋಟಿಂಗ್ ಕಾಣಿಸ್ಕೊಳ್ಳುತ್ತೆ. ಕೆಲವರಿಗೆ ಏನಾಗುತ್ತೆ ಅಂತ ಹೇಳಿದರೆ ಒಂದು ರೀತಿ ಹೊಟ್ಟೆಯಲ್ಲಿ ಉಬ್ಬರಿಸದ ರೀತಿಯಲ್ಲಿ ಫೀಲ್, ಒಂಥರ ಗ್ಯಾಸ್ ತುಂಬಿದ ರೀತಿಯಲ್ಲಿ ಫೀಲ್ ಆಗುವಂಥದ್ದು. ನೆಕ್ಸ್ಟ್ ಇನ್ನು ಕೆಲವರಲ್ಲಿ ಫ್ರೀಕ್ವೆಂಟ್ ಯುರಿನೇಷನ್, ಅಂದರೆ ಪದೇ ಪದೇ ನಿಮಗೆ ಯೂರಿನ್ ಪಾಸ್ ಮಾಡಬೇಕು ಅಂತ ಫೀಲ್ ಆಗತ್ತೆ. ಇನ್ನೊಂದು ಮೇನ್ ಸಿಂಪ್ಟಮ್ಸು ಅರ್ಲಿ ಪ್ರೆಗ್ನೆನ್ಸಿಯಲ್ಲಿ ವೈಟ್ ಡಿಸ್ಚಾರ್ಜು. ಹೆಣ್ಣು ಮಕ್ಕಳಿಗೆ ಅನೇಕ ಸಂದರ್ಭಗಳಲ್ಲಿ ವೈಟ್ ಡಿಸ್ಚಾರ್ಜ್ ಕಾಣಿಸ್ಕೊಳ್ಳುತ್ತೆ. ಅದರಲ್ಲೂ ಕೂಡ ಅರ್ಲಿ ಪ್ರೆಗ್ನೆನ್ಸಿಯಲ್ಲೂ ಕೆಲವರಲ್ಲಿ ವೈಟ್ ಡಿಸ್ಚಾರ್ಜ್ ಕಾಣಿಸ್ಕೊಳ್ಳುವ ಸಾಧ್ಯತೆ ಇರುತ್ತೆ. ಈ ಒಂದು ವೈಟ್ ಡಿಸ್ಚಾರ್ಜು ಈ ಸಂದರ್ಭದಲ್ಲಿ ಸ್ವಲ್ಪ ಜಾಸ್ತಿ ಪ್ರಮಾಣದಲ್ಲಿ ಹೋಗುವಂಥದ್ದು. ನೆಕ್ಸ್ಟು ಇನ್ನು ಕೆಲವರಲ್ಲಿ ಜಾಸ್ತಿ ಸುಸ್ತು ಕಾಣಿಸ್ಕೊಳ್ಬೋದು, ಏನೂ ಕೆಲಸ ಮಾಡಲಿಕ್ಕೆ ಅವರಿಗೆ ಆಗದೇ ಇರ್ಬೋದು, ತುಂಬಾ ಸುಸ್ತು ಕಾಣಿಸ್ಕೊಳ್ಳುತ್ತೆ. ಮತ್ತು ನಿಮ್ಮ ಟೇಸ್ಟಲ್ಲೂ ಕೂಡ ಚೇಂಜಸ್ ಕಾಣಿಸ್ಕೊಳ್ಬೋದು. ಇನ್ನು ಕೆಲವರಿಗೆ ತುಂಬ ಬಯಕೆಗಳು, ಅಂದರೆ ನೋಡಿದ್ದೆಲ್ಲ ತಿನ್ನಬೇಕು ಅನ್ನುವ ಒಂದು ಬಯಕೆ ಜಾಸ್ತಿಯಾಗಿ ಫುಡ್ ತಿನ್ನಬೇಕು ಅಂತ ಅನಿಸುತ್ತೆ, ಈ ರೀತಿ ಫೀಲ್ ಆಗ್ಬೋದು ಅಂಥವರಲ್ಲಿ. ಇನ್ನು ಕೆಲವರಲ್ಲಿ ನಿಮ್ಮ ಸ್ಕಿನ್ನಲ್ಲಿ ಚೇಂಜಸ್ ಕಾಣಿಸ್ಕೊಳ್ಬೋದು. ಮತ್ತು ಕೆಲವರಲ್ಲಿ ಕಾನ್ಸ್ಟಿಪೇಷನ್ ಅಂದರೆ ಮಲಬದ್ಧತೆಯೂ ಕೂಡ ಕಾಣಿಸ್ಕೊಳ್ಬೋದು.
ಫೈನಲಿಯಾಗಿ ನಿಮ್ಮ ಪೀರಿಯಡ್ ಮಿಸ್ ಆಗ್ಬೋದು. ಸೊ ಹಾಗಾಗಿ ನೀವೇನು ಮಾಡಬೇಕು, ನೀವು ಅರ್ಜೆಂಟಾಗಿ ನೀವು ಹೋಮ್ pregnancy ಟೆಸ್ಟ್ ಮಾಡಿ, ಒಂದು ವೇಳೆ ನೆಗೆಟಿವ್ ಇದ್ದರೆ ಪೀರಿಯಡ್ ಬರಲಿ ಅಂತ ಹೇಳಿ ನಿಮ್ಮಷ್ಟಕ್ಕೆ ನೀವು ಯಾವುದೇ ರೀತಿಯ ಟ್ಯಾಬ್ಲೆಟ್ಸನ್ನು ತೊಗೊಳ್ಬೇಡಿ. ನಿಮಗೆ ಒಂದು ವೇಳೆ ನೆಗೆಟಿವ್ ಬಂದರೆ ಒಂದು ವಾರ ಬಿಟ್ಟು ಎಗೈನಾಗಿ ನೀವು ಟೆಸ್ಟ್ ಮಾಡಿ ನೋಡಿ. ಯಾಕಂತ ಹೇಳಿದ್ರೆ ಕೆಲವು ಸಂದರ್ಭದಲ್ಲಿ ಏನಾಗುತ್ತೆ, ಕೆಲವರಲ್ಲಿ HCG ಎಂಬ ಹಾರ್ಮೋನು ಬ್ಲಡ್ಡಲ್ಲಿ ಫಸ್ಟ್ ಅದು ಫಾರ್ಮ್ ಆಗಿ ನಂತರ ಅದು ಯೂರಿನಲ್ಲಿ ಬಂದು ಕಾಣಿಸ್ಕೊಳ್ಳೋಕ್ಕೆ ಸ್ವಲ್ಪ ಸಮಯ ಹಿಡಿಬೋದು. ಸೊ ಹಾಗಾಗಿ ಅದಕ್ಕೆ ಆದ ಒಂದು ಟೈಮ್ ಬೇಕಾಗತ್ತೆ. ನಂತರ ಅದು ನಿಮ್ಮ ಯೂರಿನಲ್ಲಿ ಪಾಸಿಟಿವ್ ತೋರಿಸುವ ಸಾಧ್ಯತೆ ಇರುತ್ತೆ. ಸೊ ಹಾಗಾಗಿ ಅದಕ್ಕೋಸ್ಕರನೇ ಕೆಲವರಿಗೆ ಅರ್ಲಿಯಾಗಿ ಟೆಸ್ಟ್ ಮಾಡಿದಾಗ ನೆಗೆಟಿವ್ ತೋರಿಸುತ್ತೆ, ಇದೇ ಒಂದು ಕಾರಣಕ್ಕೆ. ಅದಕ್ಕೋಸ್ಕರನೇ ನೀವು ನಿಮ್ಮ ಪೀರಿಯಡ್ ಮಿಸ್ ಆಗೋ ತನಕ ವೆಯ್ಟ್ ಮಾಡಬೇಕಾಗತ್ತೆ. ನಂತರ ನೀವು ಹೋಮ್ pregnancy ಟೆಸ್ಟನ್ನು ಮಾಡಿ ಪಾಸಿಟಿವ್ ಬಂದರೆ ನೀವು ಡಾಕ್ಟರ್ನ ಕಾಣಬೇಕಾಗತ್ತೆ. ಒಂದು ವೇಳೆ ನೆಗೆಟಿವ್ ಬಂದರೆ 3ರಿಂದ 5 ದಿನ ಬಿಟ್ಟು ಎಗೈನ್ ಟೆಸ್ಟ್ ಮಾಡಿ, ಆವಾಗಲೂ ನಿಮಗೆ ನೆಗೆಟಿವ್ ಬಂದ್ರೂ ನೀವು ಡಾಕ್ಟರ್ನ ಕನ್ಸಲ್ಟ್ ಮಾಡಿ ವಿಚಾರಿಸ್ಬೇಕಾಗತ್ತೆ. ಇನ್ನು ಕೆಲವರಿಗೆ ಇರೆಗ್ಯುಲರ್ ಪೀರಿಯಡ್ ಇರುತ್ತೆ, ಅಂಥವರು ನಿಮ್ಮ ಪೀರಿಯಡ್ ಮಿಸ್ ಆದ 10 to 15 days ಬಿಟ್ಟು ನೀವು ಟೆಸ್ಟ್ ಮಾಡಿದ್ರೆ ನಿಮಗೆ ಪಾಸಿಟಿವ್ ರಿಸಲ್ಟ್ ಕಾಣಿಸಿಕೊಳ್ಳುವ ಸಾಧ್ಯತೆ ಇರುತ್ತೆ. ಇದರ ಜೊತೆಗೆ ಇನ್ನೊಂದು ಅಂಶ ನೀವು ಗಮನದಲ್ಲಿಟ್ಕೋಬೇಕು. ಇನ್ನು ಕೆಲವರಿಗೆ ಸಿಂಪ್ಟಮ್ಸ್ಗಳಲ್ಲಿ ವಿಪರೀತ ಚೇಂಜಸ್ ಇರುತ್ತೆ, ಅಂದರೆ ತುಂಬಾ ವಾಮಿಟಿಂಗ್ ಇರುತ್ತೆ, ಮತ್ತು ಇನ್ನು ಕೆಲವರಿಗೆ ಜಾಸ್ತಿ ಬ್ಲೀಡಿಂಗ್ ಕಾಣಿಸ್ಕೊಳ್ಬೋದು, ಇನ್ನು ಕೆಲವರಿಗೆ ತುಂಬಾ ಹೊಟ್ಟೆ ನೋವು ಕಾಣಿಸ್ಕೊಳ್ಬೋದು, ಅಥವಾ ಇನ್ನು ಕೆಲವರಿಗೆ ತುಂಬ ಶೋಲ್ಡರ್ ಟಿಪ್ ಪೇನ್ ಕಾಣಿಸ್ಕೊಳ್ಬೋದು. ಈ ರೀತಿ ಏನಾದರೂ ನಿಮ್ಮ ಸಿಂಪ್ಟಮ್ಸ್ಗಳಲ್ಲಿ ತುಂಬಾ ವೇರಿಯೇಷನ್ ಕಂಡುಬಂದರೂ ನೀವು ನಿಮ್ಮ ಪೀರಿಯಡ್ ಮಿಸ್ ಆಗೋ ತನಕ ವೆಯ್ಟ್ ಮಾಡಬೇಕಂತೇನಿಲ್ಲ, ತಕ್ಷಣವೇ ನೀವು ಡಾಕ್ಟರ್ನ ಕನ್ಸಲ್ಟ್ ಮಾಡಬೇಕಾಗತ್ತೆ. ಅದಕ್ಕೆ ಬೇಕಾದ ಟ್ರೀಟ್ಮೆಂಟನ್ನು ನೀವು ಪಡಿಬೇಕಾಗತ್ತೆ ಫ್ರೆಂಡ್ಸ್. ಸೊ ಹಾಗಾಗಿ ಈ ಒಂದು ಇನ್ಫಾರ್ಮೇಷನ್ ನಿಮಗೆ ಇನ್ಫಾರ್ಮೇಟಿವ್ ಅನಿಸಿದ್ದಲ್ಲಿ ಪ್ಲೀಸ್ ಸಬ್ಸ್ಕ್ರೈಬ್ ಮಾಡೋದನ್ನು ಮರಿಬೇಡಿ. ಸಿಗ್ತೀನಿ ಮುಂದಿನ ವೀಡಿಯೋದಲ್ಲಿ. Thank you so much friends.